ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ vijayaakshaya Kannada YouTube ಚಾನಲ್ನ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಇನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಏನೆಲ್ಲ ಮಾಹಿತಿ ಸಿಗ್ತಿದೆ ಮತ್ತು ಯಾವುದರ ಬಗ್ಗೆ ಮಾಹಿತಿ ಸಿಗ್ತಿದೆ ಅಂದರೆ, ಭಾರತ್ ಟ್ಯಾಕ್ಸಿ. ಹೌದು, ಏನಿದು ಭಾರತ್ ಟ್ಯಾಕ್ಸಿ? ಭಾರತ್ ಟ್ಯಾಕ್ಸಿ ಯೋಜನೆಯ ಉದ್ದೇಶ, ಕೇಂದ್ರಕ್ಕೆ ಏನು ಲಾಭ, ಭಾರತ್ ಟ್ಯಾಕ್ಸಿ ಯೋಜನೆ ಎಲ್ಲೆಲ್ಲಿ, ಯಾವ ವಾಹನಗಳು ಈ ಯೋಜನೆಯಲ್ಲಿ ಭಾಗವಹಿಸಬಹುದು ಅಥವಾ ಭಾಗವಾಗಬಹುದು, ಇನ್ನು ಈ ಯೋಜನೆಯ ಹೈಲೈಟ್ಸ್ಗಳು. ಮೊದಲಿಗೆ ಭಾರತ್ ಟ್ಯಾಕ್ಸಿ ಯೋಜನೆ ಎಂದರೇನು? ಭಾರತದ ಮೊದಲ ಸಹಕಾರ ವ್ಯವಸ್ಥೆ ಆಧಾರಿತ taxi ಸೇವೆ ಇದಾಗಿದೆ. ಸಹಕಾರ taxi ಕೋಆಪರೇಟಿವ್ ಲಿಮಿಟೆಡ್ ಈ ವೇದಿಕೆಯನ್ನು ನಿರ್ವಹಿಸಲಿದೆ. ಚಾಲಕರು ಕೇವಲ ನೌಕರರಲ್ಲ, ಎಂದರೆ ಎಂಪ್ಲಾಯ್ ಮಾತ್ರವಲ್ಲ, ಬದಲಿಗೆ ಸಹಕಾರಿ ಸಂಸ್ಥೆಯ ಸಹ ಮಾಲೀಕರು ಕೂಡ ಆಗಿರುತ್ತಾರೆ. ಪ್ರಯಾಣದ ದರದ ಮೇಲೆ ಖಾಸಗಿ ಸಂಸ್ಥೆಗಳಂತೆ ಕಮಿಷನ್ ಪಾವತಿಸುವ ಅಗತ್ಯವಿಲ್ಲ. ಸದಸ್ಯತ್ವ ಪಡೆಯಲು ಮತ್ತು ನವೀಕರಿಸಲು ನಿರ್ದಿಷ್ಟ ಶುಲ್ಕ ಮಾತ್ರ ಪಾವತಿಸಬೇಕಾಗುತ್ತದೆ. ಇನ್ನು ಈ ಯೋಜನೆಯಿಂದ ಕಮಿಷನ್ ಕಟ್ಟುವ ಬದಲು ಚಾಲಕರಿಗೆ ತಮ್ಮ ದುಡಿದ ಹಣವನ್ನು ಉಳಿಸಿಕೊಳ್ಳುವ ಅವಕಾಶವೂ ಕೂಡ ಸಿಗುತ್ತದೆ. ಕೇಂದ್ರದ ಸಹಕಾರ ಸಚಿವಾಲಯ ಮತ್ತು ರಾಷ್ಟ್ರೀಯ ಇ ಆಡಳಿತ ವಿಭಾಗ ಮೇಲ್ವಿಚಾರಣೆ ಈ ಯೋಜನೆಗೆ ಸಾಕ್ಷಿಯಾಗಿದೆ. ಇನ್ನು ಭಾರತ್ ಟ್ಯಾಕ್ಸಿ ಯೋಜನೆಯಡಿ ಆ್ಯಪ್ ಆಧಾರಿತ taxi ಸೇವೆಯಲ್ಲಿ Ola, uber ನಂತಹ ಖಾಸಗಿ ಸಂಸ್ಥೆಗಳು ನಾಗಾಲೋಟಕ್ಕೆ ಸೆಡ್ಡು ಹೊಡೆಯಲು kendra ಸರ್ಕಾರವು ಸಹಕಾರ ವ್ಯವಸ್ಥೆ ಆಧಾರಿತ ಭಾರತ್ ಟ್ಯಾಕ್ಸಿ ಯೋಜನೆಯನ್ನು ಪ್ರಾರಂಭಿಸಿದೆ. ಇದು ಸಹಕಾರ ವ್ಯವಸ್ಥೆ ಆಧಾರಿತ ಸೇವೆಯಾಗಿರುವುದರಿಂದ taxi ಚಾಲಕರು ಕೇವಲ ನೌಕರರಾಗಿರದೆ ಸಹ ಮಾಲೀಕರಾಗಿರುತ್ತಾರೆ ಎಂಬುದು ವಿಶೇಷ. ಇನ್ನು ದೆಹಲಿಯಲ್ಲಿ ಪ್ರಾಯೋಗಿಕ ಹಂತ ಯಶಸ್ವಿಯಾದರೆ ದೇಶದ 20 ನಗರಗಳಿಗೆ ಹಂತ ಹಂತವಾಗಿ ಯೋಜನೆಯನ್ನು ವಿಸ್ತರಿಸಲು ಕೇಂದ್ರವು ನೋಡುತ್ತಿದೆ. ಮತ್ತು 2030ರೊಳಗೆ 1 ಲಕ್ಷ taxi ಚಾಲಕರು ಯೋಜನೆಯಡಿ ಸೇರ್ಪಡೆಯಾಗುವ ನಿರೀಕ್ಷೆ ಇದೆ. ಇನ್ನು ಭಾರತ್ ಟ್ಯಾಕ್ಸಿ ಯೋಜನೆಯು ಯಾವಾಗಿನಿಂದ ಪ್ರಾರಂಭ? ಈ ಯೋಜನೆಯು ಪ್ರಯೋಗಾತ್ಮಕ ಹಂತದಲ್ಲಿದ್ದು ನವೆಂಬರ್ 2025ರಲ್ಲಿ ದೆಹಲಿಯಲ್ಲಿ ಪ್ರಾರಂಭವಾಗಲಿದೆ. ಇನ್ನು ಈ ಭಾರತ್ ಟ್ಯಾಕ್ಸಿ ಯೋಜನೆಯಡಿ ಯಾವ ಯಾವ ವಾಹನಗಳು ಭಾಗವಹಿಸಬಹುದು ಎಂದರೆ ಆಟೋ ಮತ್ತು ಕಾರ್ ಎರಡೂ ಕೂಡ ಈ ಯೋಜನೆಯ ಭಾಗವಾಗಿರುತ್ತವೆ. ಮತ್ತು ಭಾರತ್ ಟ್ಯಾಕ್ಸಿ ಯೋಜನೆ ಎಲ್ಲೆಲ್ಲಿ?
ಸದ್ಯಕ್ಕೆ ಭಾರತ್ ಟ್ಯಾಕ್ಸಿ ಯೋಜನೆಯನ್ನು ಕೇಂದ್ರದ ದೆಹಲಿಯಲ್ಲಿ ಮಾತ್ರ 650 ಕ್ಯಾಬ್ಗಳೊಂದಿಗೆ ಶುರು ಮಾಡುವುದಾಗಿ ಕೇಂದ್ರವು ಮಾಹಿತಿಯನ್ನು ಹೊರಡಿಸಿದೆ. ಇನ್ನು ಈ ಯೋಜನೆಯಿಂದ ಕೇಂದ್ರಕ್ಕೆ ಏನು ಲಾಭ? ಹೌದು, ಭಾರತ್ ಟ್ಯಾಕ್ಸಿ ವೇದಿಕೆಯು ಖಾಸಗಿ ಸಂಸ್ಥೆಗಳಿಗಿಂತ ಭಿನ್ನವಾಗಿದೆ. ಭಾರತ್ ಟ್ಯಾಕ್ಸಿ ಚಾಲಕರು ತಮ್ಮ ಪ್ರಯಾಣದ ದರಗಳಲ್ಲಿ ಅಥವಾ ದರಗಳ ಮೇಲೆ ಯಾವುದೇ ಕಮಿಷನ್ ಪಾವತಿಸುವ ಅಗತ್ಯವಿರುವುದಿಲ್ಲ. ಸದಸ್ಯತ್ವ ಮಾದರಿಯಡಿ ಭಾರತ್ ಟ್ಯಾಕ್ಸಿಯು ಕಾರ್ಯನಿರ್ವಹಿಸಲಿದ್ದು, ಸದಸ್ಯತ್ವ ಎಂದರೆ ಮೆಂಬರ್ಶಿಪ್ ಪಡೆಯಲು, ಸದಸ್ಯತ್ವ ನವೀಕರಿಸಲು ಎಂದರೆ ರಿನ್ಯೂವಲ್ ಮಾಡಿಸುವಂತಹ ಸಂದರ್ಭಗಳಲ್ಲಿ ವಾರದ ಅಥವಾ ಮಾಸಿಕ ಎಂದರೆ ವೀಕ್ಲಿ ಅಥವಾ ಮಂತ್ಲಿ ನಿರ್ದಿಷ್ಟವಾದ ಶುಲ್ಕವನ್ನಷ್ಟೇ ಪಾವತಿಸಬೇಕಾಗುತ್ತದೆ. ಇದು ಕೇಂದ್ರಕ್ಕೆ ಆದಾಯವಾಗಿದೆ ಮತ್ತು ಕೇಂದ್ರಕ್ಕೆ ಲಾಭವಾಗಿದೆ. ಇನ್ನು ಈ ಯೋಜನೆಯ ಹೈಲೈಟ್ಸ್ಗಳು ಏನು? ಈ ಯೋಜನೆಯ ಹೈಲೈಟ್ಸ್ಗಳೆಂದರೆ ಗಳಿಕೆಯ 100% ಭಾಗವನ್ನು ಚಾಲಕನೇ ಪಡೆಯುತ್ತಾನೆ. ಯಾವುದೇ ಕಮಿಷನ್ ಆಧಾರಿತ ವ್ಯವಸ್ಥೆಯು ಈ ಯೋಜನೆಯಡಿ ಇರುವುದಿಲ್ಲ. ಭಾರತ್ ಟ್ಯಾಕ್ಸಿ ಈ ಸೇವೆಯನ್ನು ಡಿಜಿಲಾಕರ್ ಅಥವಾ ಉಮಾಂಗ್ನಂತಹ ವೇದಿಕೆಗಳೊಂದಿಗೆ ಸಂಯೋಜಿಸಲಾಗಿದೆ. ಹಾಗಾಗಿ ಪ್ರಯಾಣಿಕರಿಗೆ ಕೈಗೆಟುಕುವಂತಿದೆ. ಇನ್ನು ಈ ಯೋಜನೆಯಿಂದ ಬೆಲೆ ಏರಿಕೆ ಇರುವುದಿಲ್ಲ. ಯಾವುದೇ ರೀತಿಯ ಬೆಲೆ ಏರಿಕೆ ಇರುವುದಿಲ್ಲ. ಬದಲಾಗಿ ಪ್ರಯಾಣಿಕರು ನ್ಯಾಯಯುತ ಮತ್ತು ಸಮರ್ಪಕವಾದ ದರಗಳನ್ನು ನಿರೀಕ್ಷಿಸಬಹುದು. ಮತ್ತು ಡಿಸೆಂಬರ್ ತಿಂಗಳಿನಲ್ಲಿ ಪುಣೆ, ಭೋಪಾಲ್, ಮುಂಬೈ, ಲಖನೌ ಎಲ್ಲ ಸ್ಥಳಗಳಲ್ಲಿ ಈ ಒಂದು ಯೋಜನೆಯು ಪ್ರಾರಂಭವಾಗಲಿದ್ದು ಭಾರತ್ ಟ್ಯಾಕ್ಸಿ ರಾರಾಜಿಸಲಿದೆ. ಇನ್ನು ಈ ಯೋಜನೆಯಿಂದ Ola, uber ನಂತಹ ಖಾಸಗಿ ಸಂಸ್ಥೆಗಳಿಗೆ ಏಟು ಬೀಳಲಿದೆ. ಇನ್ನು ಇಷ್ಟು ಪೀಕ್ ಸಮಯಗಳಲ್ಲಿ ಹೆಚ್ಚು ಹೆಚ್ಚು ಹಣವನ್ನು ವಸೂಲಿ ಮಾಡುತ್ತಿದ್ದ ಈ ಖಾಸಗಿ ಸಂಸ್ಥೆಗಳಿಗೆ ಕೇಂದ್ರವು ಸರಿಯಾದ ಉತ್ತರವನ್ನು ನೀಡಲು ಪ್ರಯತ್ನಿಸುತ್ತಿದೆ. ಮತ್ತು ಈ ಯೋಜನೆಯು ಅನೇಕ ಪ್ರಯಾಣಿಕರಿಗೆ ಮತ್ತು ಚಾಲಕರಿಗೆ ಸಹಾಯವಾಗುವಂತಿದೆ. ನಿಮಗೆ ಈ ಯೋಜನೆಯ ಬಗ್ಗೆ ಏನನ್ನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ vijayaakshaya Kannada YouTube ಚಾನಲ್ನ. Thank you for watching.